ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮ್ಗೇನಾದ್ರು ಸತ್ಯ ಅನ್ಸಿದ್ರೆ ನಿಮ್ಮ ಬಂಧು ಮಿತ್ರರಿಗನ್ನ ತಿಳಿಸೋದನ್ನ ಮರಿಬೇಡಿ, ಹಾಗೂ ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರಿಗೂ ತಿಳಿಸೋದನ್ನು ಮರಿಬೇಡಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ನೀಡ್ತೀನಪ್ಪ ಅಂದರೆ, ನನ್ನ ಒಂದು ಹಿಂದಿನ ವಿಡಿಯೋಲಿ ಒಂದು ಕರ್ಮದ ಸ್ಥಾನದ ಬಗ್ಗೆ, ಅಂದರೆ ಕೆಲಸದ ವಿಚಾರದ ಬಗ್ಗೆ ತಿಳಿಸಿದ್ದೆ. ಅದರದೇ ಆದ ಮುಂದಿನ ಭಾಗ ಬಿಸ್ನೆಸ್ ಋಣ. ಅಂದರೆ ಎಷ್ಟೋ ಜನರು ಈ ಬಿಸ್ನೆಸ್ ಅನ್ನೋದು ಮಾಡಬೇಕು, ಆದರೆ ನನಗೆ ಆ ಬಿಸ್ನೆಸ್ ಋಣ ಅನ್ನೋದು ಇದೆಯಾ ಇಲ್ವಾ ಅನ್ನತಕ್ಕಂಥ ಮಾಹಿತಿ ಮೊದಲನೇದಾಗಿ ಬರುತ್ತೆ. ಇದು ಈ ವಿಡಿಯೋ ಸ್ವಲ್ಪ ದೊಡ್ಡದಾಗಾದರೂ ಇರ್ಬೋದು ಅಥವಾ ಎರಡು ಪಾರ್ಟ್ ಆದರೂ ಮಾಡ್ಕೊತೀನಿ. ಏನಪ್ಪ ಅಂದರೆ, ತಮಗೆಲ್ಲ ತಿಳಿದಿರೋ ಹಾಗೆ ನನ್ನ ಹಿಂದಿನ ವಿಡಿಯೋಲಿ ಕರ್ಮಸ್ಥಾನ 10ನೇ ಮನೆ ಅಂತ ತಿಳಿಸ್ದೆ. ಹಾಗೂ ತಮಗೆಲ್ಲ ತಿಳಿದಿರೋ ಹಾಗೆ 6ನೇ ಮನೆ ಅವನು ಮಾಡತಕ್ಕಂಥ ಕೆಲಸದ ವಿಚಾರ ಬಗ್ಗೆ ಹೇಳುತ್ತೆ. ಅಂದರೆ ಅವನು ಕೆಲಸ ಮಾಡ್ತಾನ ಅಥವಾ ಸೋಂಬೇರಿತನವಾಗಿ ಶತ್ರುಗಳ ಕಾಟದಿಂದ ಅವನು ನೆಲ ಕಚ್ತಾನ ಏನು ಅನ್ನೋದು 6ನೇ ಮನೆಯಿಂದ ನಾವು ತಿಳ್ಕೊಬೋದು. ಹಾಗಾಗಿ ಈ ಒಂದು ವಿಚಾರ ಬಂದಾಗ ಒಂದು ಮುಂದಿನ ಮನೆಯಲ್ಲಿ ಸಪ್ತಮಾಧಿಪತಿ ಅಂದ್ರೆ 7ನೇ ಮನೆ, ಅಂದ್ರೆ ಯಾರು ಒಬ್ಬ ವ್ಯಕ್ತಿಯು, ಯಾವೊಬ್ಬ ವ್ಯಕ್ತಿ ಬಿಸ್ನೆಸ್ ಅನ್ನೋದು ಮಾಡಬೇಕು ಅಂತ ಇರ್ತಾರೋ ಅವ್ರಿಗೆ ಮೊದಲನೇದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನೋದು ಬರುತ್ತೆ. ಹಾಗೂ ಇನ್ನೊಂದು ಬಿಸ್ನೆಸ್ ವಿಚಾರ ಬಂದಾಗ ಸ್ವಂತವಾಗಿ ಮಾಡುವಂಥದ್ದು. ಹಾಗಾಗಿ ಈ ಎರಡೂ ವಿಚಾರ ಬಂದಾಗ ಇಲ್ಲಿ ಎರಡು ಭಾಗ ಇದೆ. ಈ ಎರಡು ಭಾಗ ಅಂತ ಅಂದಿದ ತಕ್ಷಣ ಅವನು ಸ್ವಂತವಾಗಿ ಮಾಡುವಂಥದ್ದು. ಈ ಸ್ವಂತವಾಗಿ ಮಾಡೋತಕ್ಕಂಥ ಸಮಯ ಬಂದಾಗ ಇಲ್ಲಿ ನೋಡುವಂಥ ಮನೆನೇ ಬೇರೆ ಆಗುತ್ತೆ. ಯಾವ ಮನೆ ಅಪ್ಪ ಅಂದ್ರೆ ಒಂದು ಲಗ್ನಾಧಿಪತಿ, ಇನ್ನೊಂದು ಕರ್ಮಾಧಿಪತಿ. ಅಂದ್ರೆ 1ನೇ ಮನೆ, 10ನೇ ಮನೆ, 6ನೇ ಮನೆ ಒಂದು ಜೊತೆಯಲ್ಲಿ, ಇವೆರಡು ಜೊತೆಯಲ್ಲಿ ನಾವು ಇನ್ನೊಂದು ಮನೆ, ಎರಡು ಮನೆ ನೋಡ್ಬೇಕಪ್ಪ ಅಂದ್ರೆ 11 12. ಅಂದ್ರೆ ಈ 11 12ನೇ ಮನೇಲಿ ನಾವ್ ಏನ್ ನೋಡ್ತೀವಪ್ಪ ಅಂದ್ರೆ 11 ಲಾಭಾಧಿಪತಿ ಹಾಗೂ 10ನೇದು ವ್ಯಯಾಧಿಪತಿ. ಅಂದ್ರೆ ಎಷ್ಟು ಲಾಭ ಮಾಡ್ತಾನೆ, ಎಷ್ಟು ನಷ್ಟ ಮಾಡ್ತಾನೆ, ಹಾಗೂ ಲಕ್ಷ್ಮಿ ಯೋಗ ಇವನ್ಗಿದೆಯಾ ಇಲ್ವಾ, ಅಂದ್ರೆ ಲಕ್ಷ್ಮಿ ಇವನ್ ಕೈಗೆ ದೊರಕುತ್ತಾ. ಯಾಕಂದ್ರೆ ಈ ಬಿಸ್ನೆಸ್ ಅನ್ನೋದು ಸಿಕ್ಕಾಪಟ್ಟೆ ಕಷ್ಟಕರವಾದ ಒಂದು ವೃತ್ತಿ. ಯಾಕಂದ್ರೆ ಎಷ್ಟೋ ಜನ ಬಿಸ್ನೆಸ್ ಅನ್ನೋದು ಶುರು ಮಾಡ್ತಾರೆ, ಮಾಡಿದ ಮೊದಲ ವರ್ಷದಲ್ಲೇ ಮುಚ್ಚೋಗುತ್ತೆ. ಯಾವ ಕಾರಣಪ್ಪ ಅಂದ್ರೆ ಒಂದು ಏನೇ ಒಂದು ಬಿಸ್ನೆಸ್ ಅನ್ನೋದು ಮಾಡ್ತೀವೋ, ಮೊದಲು 3 ವರ್ಷಗಳ ಕಾಲ ನೀವು ಬಿಸ್ನೆಸ್ ಅಲ್ಲ ಆ್ಯಕ್ಚುಲಿ ನೀವು ಮಾಡ್ತಾ ಇರೋದು. ಎಷ್ಟೋ ಜನ ಈ ಮೊದಲು 1 ವರ್ಷನ ಅವ್ರು ಬಿಸ್ನೆಸ್ ಅನ್ನೋದು ಮಾಡ್ತಾ ಇರ್ತಾರೆ. ಆಗಾಗ ಅಲ್ಲಿ ಲಾಸ್ ಅನ್ನೋದು ನೋಡ್ತಾರೆ. ಯಾಕಂದ್ರೆ ಯಾವುದೇ ಥರದ ರಿಟರ್ನ್ಸ್ ಅನ್ನೋದು ಬರ್ತಾ ಇರಲ್ಲ. ಆ ರಿಟರ್ನ್ಸ್ ಬರ್ತಾ ಇಲ್ಲಪ್ಪ ಅಂದ್ಬಿಟ್ಟು ಮುಚ್ಕೊಂಡು ಹೊರ್ಟೋಗ್ತಾರೆ. ನೋಡಿ, ಈ ವಿಡಿಯೋಲೇ ತಿಳಿಸ್ತಾ ಇದೀನಿ ನೋಡಿ, ಯಾರು ಯಾರು ಬಿಸ್ನೆಸ್ ಅನ್ನೋದು ಮಾಡ್ತಾ ಇರ್ತಾರೋ ಅವರು ಮೊದಲನೇದಾಗಿ ಈ ಯಾರೇ ಒಬ್ಬ ವ್ಯಕ್ತಿ ಒಂದು ಚಿಕ್ಕದಾಗಿ, ಅಂದ್ರೆ ಒಂದು ಮಿಡಲ್ ಕ್ಲಾಸ್ ವ್ಯಕ್ತಿ ಆಗಿರ್ಬೋದು ಅಥವಾ ಒಂದು ಚಿಕ್ಕದಾದ ವ್ಯಕ್ತಿ ಆಗಿರ್ಬೋದು, ಯಾವ ಒಬ್ಬ ವ್ಯಕ್ತಿ ಒಂದು ಬಿಸ್ನೆಸ್ ಅನ್ನೋದು ಶುರು ಮಾಡ್ತಾನೋ ಅವನು ಮೊದಲು 6 ತಿಂಗಳ ಕಾಲ ಅವನಿಗೆ ಒಂದು ಆ ಒಂದು ಇನ್ಕಮ್ ಲೆವೆಲ್ ಅಂದ್ರೆ ಯಾವುದೇ ಥರದ ಇನ್ಕಮ್ ಸೋರ್ಸ್ ಅನ್ನೋದು ಇರಲ್ಲ. ಹಾಗಾಗಿ ಅವನು ಆ ಮಾರ್ಕೆಟಲ್ಲಿ ಅಂದ್ರೆ ಅವನ ಒಂದು ಏನು ವಸ್ತುಗಳಿರುತ್ತೋ ಅದನ್ನ ಒಂದು ನನ್ನದು ಒಂದು ವಸ್ತು ಇದೆ ಅನ್ನೋದನ್ನ ಮಾರ್ಕೆಟ್ಗೆ ತೋರಿಸ್ತಾನೆ. ಆ ಒಂದು 6 ತಿಂಗಳ ಕಾಲ ಅವನಿಗೆ ಆ ರಿಟರ್ನ್ಸ್ ಅನ್ನೋದನ್ನ ನೋಡಬಾರ್ದು. ಮತ್ತೆ ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಹಾಕಕ್ಕೆ ಅವನ ಹತ್ರ ಬಂಡವಾಳ ಇರಲ್ಲ, ಸಾಲ ತಂದಿರ್ತಾನೆ, ಆ ಸಾಲನು ತೀರಿಸ್ಬೇಕಾಗಿರುತ್ತೆ. ಪ್ಲಸ್ ಅವನು ಆ ರೀಪ್ಲೇಸ್ಮೆಂಟ್ ಅನ್ನೋದು ಕೂಡ ಮಾಡ್ಬೇಕಾಗತ್ತೆ. ಎಷ್ಟೋ ಜನ ತಪ್ಪೇನ್ ಮಾಡ್ತಾರಪ್ಪ ಅಂದ್ರೆ ಆ ರೀಪ್ಲೇಸ್ಮೆಂಟ್ನ ತಿಂದಾಕ್ಬಿಟ್ಟಿರ್ತಾರೆ. ಮತ್ತೆ ಎರಡನೇ ಭಾಗ ಏನಪ್ಪಾ ಅಂದ್ರೆ ಇನ್ನ 6 ತಿಂಗಳು ಅವನ್ಗೆ ಆ ರಿಟರ್ನ್ಸ್ ಅನ್ನೋದೇ ಅವಾಗ್ಲೇ ಬರೋದು. ಅಂದ್ರೆ ಅವಾಗ ಚಿಕ್ಕದಾಗಿ ಬಿಸ್ನೆಸ್ ಅನ್ನೋದು ಶುರುವಾಗತ್ತೆ. ಅಂದ್ರೆ ಒಂದು 6 ತಿಂಗಳು ಅವನು ಆ ಅಂಗಡಿಯಲ್ಲಿದ್ದಾನೆ, ಮತ್ತೆ ಆ ಒಂದು ಅಂಗಡಿ ಓಪನ್ ಮಾಡಿದ್ರಪ್ಪ, ಒಂದು ಅಂಗಡಿಯಲ್ಲಿ ಏನೇನ್ ಸಿಗತ್ತೆ ಅನ್ನೋದು ಜನಗಳಿಗೆ ಗೊತ್ತಾಗದೆ 1 ವರ್ಷ ತಗೊಳತ್ತೆ. ಆ 1 ವರ್ಷ ಆದ್ಮೇಲೆ ಅವನು ಒಂದು ಮನೋಭಾವ ಅಂದ್ರೆ ಆ ವ್ಯಕ್ತಿಯು ಹೇಗೆ ನಡ್ಕೊಂತಾನೆ ಅಂದ್ರೆ ಒಂದು ಫ್ರೆಂಡ್ಶಿಪ್ ನೇಚರ್ ಇದೆಯಾ, ಏನು ಯಾವ ತರದವನು ಅನ್ನೋದು. ಅದಕ್ಕೆ ಹೇಳ್ದೆ ಈ ಬಿಸ್ನೆಸ್ ಅನ್ನೋದು 2 ತರ ಇರುತ್ತೆ. ಆ ಎರಡನೇ ತರದಲ್ಲೇ ನಾನು ಎರಡನೇ ಭಾಗದಲ್ಲಿ ಹೇಳ್ತೀನಿ. ಯಾಕಂದ್ರೆ ಮೊದಲನೇ ಭಾಗ ಸ್ವಂತವಾಗಿ ಮಾಡುವಂತ ವ್ಯಾಪಾರ. ಇಲ್ಲಿ ಏನಾಗತ್ತಪ್ಪ ಅಂದ್ರೆ ಒಂದು ಲಾಭ ನಷ್ಟಗಳಿಗೆ ಈ ಎರಡೂ ಮನೆಗೂ ಕೂಡ ಅವನೇ ಕಾರಕ ಆಗ್ತಾನೆ. ಮತ್ತೆ ಇವನು ಯಾವ ಸಮಯ ಅಂದ್ರೆ ಯಾವ ಸಮಯದಲ್ಲಿ ಅವನ ವ್ಯಾಪಾರವನ್ನು ವೃದ್ಧಿ ಮಾಡ್ಬೇಕು ಅಂದ್ರೆ ಅವನಿಗೆ ಗೊತ್ತಿರ್ಬೇಕು, ಅವನು ಮಾಡತಕ್ಕಂಥ ಸಮಯ ಯಾವ ಸಮಯದಲ್ಲಿ ಅವನು ಅಂಗಡಿ ಅನ್ನೋದು ಹಾಕೋಬೇಕು, ಮತ್ತೆ ಆ ಸಮಯ ಹೇಗಿರ್ಬೇಕು ಅಂದ್ರೆ ಎಷ್ಟೋ ಜನರಿಗೆ ಈ ಒಂದು ತಮ್ಗೆಲ್ಲ ಗೊತ್ತಿರ್ಬೋದು, ಈ ಸಮ್ಮರ್ ಸೀಸನ್ ಅಲ್ಲಿ ಐಸು ಮಜ್ಜಿಗೆ ಎಷ್ಟು ಕ್ಲಿಕ್ ಆಗುತ್ತೆ ಅಂದ್ರೆ ಅಷ್ಟೇ ಕ್ಲಿಕ್ ಆಗುತ್ತೆ. ಆ ಸಮಯದಲ್ಲಿ ಅವರು ಎಷ್ಟೋ ಜನ ತಿಳಿದಂಥವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಸಮಯದಲ್ಲಿ ಒಂದು ಐಸ್ ಅನ್ನೋದು ಅಂದ್ರೆ ಆ ಒಂದು ಐಸ್ ಓಡುವಂಥದ್ದೇ ಜಾಸ್ತಿ ಹಾಕೊಂತಾರೆ, ಮತ್ತೆ ಮಜ್ಜಿಗೆಗಳು ಈ ರೀತಿಯಲ್ಲಿ ತಿಳಿದಂಥವ್ರು ಹಾಕೊಂತಾರೆ. ಅದೇ ವ್ಯಾಪಾರ ಗೊತ್ತಿಲ್ದವ್ನು ಏನಪ್ಪ ಮಾಡ್ತಾನೆ ಅಂದ್ರೆ ಎಲ್ಲಾ ಸಮಯದಲ್ಲೂ ಮಜ್ಜಿಗೆ ಮತ್ತೆ ಐಸ್ನ ಇಟ್ಕೊಂತಾರೆ. ಅವಾಗ ಏನಾಗತ್ತೆ ಅಂದ್ರೆ ಅವ್ನ್ ವ್ಯಾಪಾರ ಏನೋ ಆಗತ್ತೆ, ಆದ್ರೆ ವ್ಯಾಪಾರ ನಡೆಯುವಂಥದ್ದು ತಿಂಗಳಿಗೊಂದು ಅದೇ ಹೇಗೆ ಅಮಾವಾಸ್ಯೆ ಹುಣ್ಣಿಮೆಲಿ ಎಲ್ಲೋ ಒಂದು ಜಾತಕ ಆಗುತ್ತೆ ಅಂತಾರಲ್ಲ, ಒಂದು ವ್ಯಾಪಾರ ಆಗುತ್ತೆ ಅನ್ನತಕ್ಕಂಥ ಮಾಹಿತಿ ಬರುತ್ತೆ. ಹಾಗಾಗಿ ನಾವು ಮೊದಲನೇದಾಗಿ ತಿಳ್ಕೊಬೇಕಾದ್ರೆ ಏನಪ್ಪ ಅಂದ್ರೆ, ಯಾವ ವ್ಯಾಪಾರ ಯಾವ ಸಮಯದಲ್ಲಿ ಓಡುತ್ತೆ ಅನ್ನೋದು ಮೊದಲು ನಮಗೆ ಪ್ರಜ್ಞೆ ಇರಬೇಕು. ಅಂದ್ರೆ ಆಚೆಯ ವ್ಯವಹಾರಿಕ ಮನೋಭಾವ. ನೆಕ್ಸ್ಟು ಎರಡನೇದು, ಒಂದು ವರ್ಷ ಏನೋ ನಾನು ಅದೇ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಬಿಸ್ನೆಸ್ ಅನ್ನೋದು ಮಾಡ್ತಾ ಇದ್ದೀನಪ್ಪ ಅಂದಾಗ ಒಂದು ಎರಡನೇ ವರ್ಷದಲ್ಲಿ ಏನು ಬರುತ್ತೆ ಅಂದ್ರೆ ಅಲ್ಲಿರತಕ್ಕಂಥ ಸರ್ಕಲ್ನ ಅವನು ಕ್ಯಾಚ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿನ ಫ್ರೆಂಡ್ಶಿಪ್ ಅನ್ನೋದು ಮಾಡ್ಕೊಂಡಾಗ ಅವನ ಒಂದು ರೊಟೇಷನ್ ಅಂದ್ರೆ ಪ್ರತಿನಿತ್ಯ ಕಾಲದಲ್ಲಿ ಆ ವ್ಯಕ್ತಿಗಳು ಅದೇ ಅಂಗಡಿಯಲ್ಲಿ ಬರ್ತಾರೆ. ಅವಾಗೇನಪ್ಪ ಅಂದ್ರೆ ಸಾಲ ಕೊಟ್ರೆ ಇವನ್ ರಿಟರ್ನ್ ಬರುತ್ತಾ ಅಂದ್ರೆ ಅದನ್ನ ನಾವು ಆರನೇ ಮನೇಲಿ ನೋಡ್ಕೋಬೇಕಾಗತ್ತೆ. ಹಾಗಾಗಿ ಆರನೇ ಮನೆ ಅಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಒಂದು ವ್ಯಾಪಾರ ನಷ್ಟನೋ ಲಾಭನೋ ಏನೋ ಒಂದು ಪ್ಲಸ್ಸೋ ಮೈನಸ್ಸೋ ಆಗ್ತಾ ಇದೆ, ಒಟ್ನಲ್ಲಿ ಬಿಸ್ನೆಸ್ ಅನ್ನೋದು ಕ್ಲಿಕ್ ಆಗೋ ಕಾರಣ 10ನೇ ಮನೆ ಆಗುತ್ತೆ. ಹೀಗೆ ಒಂದೊಂದು ಜೀವನದಲ್ಲೂ ಒಂದೊಂದು ತರ ಇರುತ್ತೆ. ಮತ್ತೆ ಈ ಎಷ್ಟೋ ಜನ ಏನಪ್ಪಾ ಅಂದ್ರೆ ಈ ಹೋಟೆಲ್ ಬಿಸ್ನೆಸ್ಸು ಅಥವಾ ಏನೋ ಒಂದು ವ್ಯಾಪಾರ ಅನ್ನೋದನ್ನ ಶುರು ಮಾಡ್ತಾರೆ. ಬಟ್ ಏನು ಅಂದ್ರೆ ಅವ್ರಿಗೆ ಆ ಬಿಸ್ನೆಸ್ ಅನ್ನೋದು ಆಗ್ ಬರುತ್ತಾ, ಆ ವ್ಯಾಪಾರ ವೃತ್ತಿ ಅವ್ರಿಗೆ ಆಗ್ ಬರುತ್ತಾ ಅನ್ನೋದು ತಿಳ್ಕೊಬೇಕು. ಆ ವ್ಯಾಪಾರ ವೃತ್ತಿ ಅವ್ರಿಗೆ ತಿಳ್ಕೊಳ್ಳದೆ ಅವ್ರು ಒಂದು ವ್ಯಾಪಾರ ಮಾಡಿದೆ ಆದ್ರೆ ಒಂದು ಮುಳುಗೋಕೆ ಕಾರಣ ಆಗತ್ತೆ. ಮತ್ತೆ ಮಾಡತಕ್ಕಂಥ ಜಾಗ ಇದು ಮೊದಲನೇ ಪಾರ್ಟು, ಮತ್ತೆ ಆ ಸಮಯ ಓಪನ್ ಮಾಡತಕ್ಕಂಥ ಸಮಯ, ಮತ್ತೆ ಆ ಜಾಗದಲ್ಲಿ ಅವ್ರು ಏನು ಓಪನ್ ಮಾಡಿರೋ ಆ ಪ್ರದೇಶದಲ್ಲಿ ಆ ವಸ್ತುಗಳು ಸಿಗುತ್ತಾ ಇಲ್ವಾ, ಅಥವಾ ಕಾಂಪಿಟೇಷನ್ ಅಲ್ಲಿ ಅವ್ರು ಇಟ್ಟಿದಾರ, ಅದನ್ನೆಲ್ಲ ಸೇರ್ಪಡೆ ಪಡುತ್ತೆ. ಹಾಗಾಗಿ ತಮ್ಗೆಲ್ಲ ತಿಳಿಸ್ದೆ 3 ವರ್ಷಗಳ ಬೇಕು ಇವರೊಂದು ಲಾಭ ಅನ್ನೋದು ನೋಡೋಕೆ. ಕಾರಣ ಏನಪ್ಪ ಅಂದ್ರೆ ಒಂದು ವರ್ಷ ಇವರು ಏನ್ ಕಷ್ಟ ಬೀಳ್ತಾ ಇರ್ತಾರೋ ಅದರ ನೆಕ್ಸ್ಟ್ ವರ್ಷ ವೃದ್ಧಿ ಅನ್ನೋದು ಬರುತ್ತೆ. ಅಂದ್ರೆ ಸ್ವಲ್ಪ ಮಟ್ಟನ ಒಂದು ಸ್ಥಾನ ಅನ್ನೋದು ಬರುತ್ತೆ, ಒಂದು ಹಣಕಾಸಿನ ವಿಚಾರ ಬರುತ್ತೆ. ಆ ಸಮಯದಲ್ಲಿ ಇವ್ರು ಎಷ್ಟು ಒಂದು ಬಿಸ್ನೆಸ್ ಅನ್ನೋದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾರೋ ಅಷ್ಟೇ ಅಭಿವೃದ್ಧಿ ಆಗುತ್ತೆ. ಅಂದ್ರೆ ತನ್ನ ಮಗು ಬೆಳಿಲಿಕ್ಕೆ ಶುರುವಾಗ್ತಾ ಇರ್ತಾನೆ ಆ ಸಮಯ. ಅಂದ್ರೆ ಮಗು ಜನನ ಯಾವಾಗಪ್ಪ ಅಂದ್ರೆ ಒಂದು ಅಂಗಡಿ ಓಪನ್, ಆ ಮಗುನ ವಿದ್ಯಾಭ್ಯಾಸ ಒಂದು ಏನು ಎಜುಕೇಶನ್ ಲೆವೆಲ್ ಏನಪ್ಪಾ ಅಂದ್ರೆ ಒಂದು ಅವರು ಒಂದು ಕಾಂಟ್ಯಾಕ್ಟ್ಸ್ ಲೆವೆಲ್ನ ಜಾಸ್ತಿ ಮಾಡ್ಕೊಳ್ಳೋವಂಥದ್ದು, ಆಮೇಲೆ ಒಂದು ಬೆಳೆಯುವಂಥದ್ದು. ತದನಂತರ ಒಂದೊಂದೇ ಸ್ಟೆಪ್ನ ಫಾಲೋ ಅಪ್ ಮಾಡ್ತಾ ಹೋಯ್ತು ಅಂದ್ರೆ ಅವರು ಗ್ಯಾರಂಟಿ ಒಂದು ಬಿಸ್ನೆಸ್ ಅಲ್ಲಿ ಸಕ್ಸೀಡ್ ಅನ್ನೋದು ಆಗ್ತಾರೆ. ಹಾಗಾಗಿ ಈ ಬಿಸ್ನೆಸ್ ಅನ್ನೋದು ಸಾಕಷ್ಟು ವಿಚಾರ ಇದೆ. ಮತ್ತೆ ಈ ಬಿಸ್ನೆಸ್ ಅಲ್ಲಿ ತಮಗೆ ಯಾವ ಬಿಸ್ನೆಸ್ ಆಗ್ ಬರುತ್ತೆ ಅನ್ನೋದು ಮೊದಲು ತಿಳ್ಕೊಳ್ಳಿ. ಯಾಕಂದ್ರೆ ಒಂದೊಂದು ಗ್ರಹಗಳಿಗೂ ಒಂದೊಂದು ವೃತ್ತಿಗಳಿದೆ. ಹಾಗಾಗಿ ಅದನ್ನ ನೋಡ್ಕೊಂಡು ಶುರು ಮಾಡಿದ್ರೆ ಗ್ಯಾರಂಟಿ ತಮ್ಗೆ ವೃದ್ಧಿ ಆಗುತ್ತೆ ಅಂತ ತಿಳಿಸುತ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ನಿಲ್ಸ್ತಾ ಇದೀನಿ. ನಮಸ್ಕಾರ.